Welcome to Smart Syllabus friends. ನಮಗೆಲ್ಲ ಬಹಳ ಖುಷಿ ಆಗ್ತಿರ್ಬೇಕಲ್ಲ, ಕೊನೆಗೂ ಸ್ಕೂಲ್ಗಳು ಪ್ರಾರಂಭ ಆದವು. ಅದು ಸ್ಪೆಷಲ್ ಆಗಿ 10ನೇ ತರಗತಿಗೆ ಒಂದು ಕ್ಲಾಸ್ಗಳು ಕಂಟಿನ್ಯೂಸ್ ಆಗಿ ಪ್ರಾರಂಭ ಆಗಿವೆ. ಏಕೆಂದರೆ 10th ಸ್ಟ್ಯಾಂಡರ್ಡ್ಗೆ ಒಂದು ಬೋರ್ಡ್ ಎಕ್ಸಾಮ್ ಇರುವುದರಿಂದ ಬಹಳ ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ಆದಂತ ಒಂದು ಸ್ಟೆಪ್ ಅಂತ ಇದನ್ನು ಹೇಳಬಹುದು. ಇನ್ನು 10th standard ಒಂದು Syllabus ನಲ್ಲಿ ಯಾವ ಟಾಪಿಕ್ ಗಳನ್ನ ನಾವು ಕಂಪ್ಲೀಟ್ ಮಾಡ್ಕೋಬೇಕು, ಯಾವಾಗ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನುವಂಥ ಕನ್ಫ್ಯೂಷನ್ ಬಹಳಷ್ಟು ಟೀಚರ್ಸ್ ನಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಸಹ ಇರುತ್ತದೆ. ಅದಕ್ಕಾಗಿ ಶಿಕ್ಷಣ ಇಲಾಖೆ ಒಂದು ಮಾರ್ಗಸೂಚಿಯನ್ನ, ಒಂದು ಗೈಡೆನ್ಸ್ ಅನ್ನ ಬಿಡುಗಡೆ ಮಾಡಿದೆ. ಸೊ ಜನವರಿ ತಿಂಗಳಲ್ಲಿ, ಅಂದ್ರೆ ಈ ಜನವರಿ 2021ರಲ್ಲಿ ವಿಜ್ಞಾನ, ಗಣಿತ, ಸಮಾಜ, ಕನ್ನಡ, ಇಂಗ್ಲಿಷ್, ಹಿಂದಿ, ಸೊ ಈ ರೀತಿ ಎಲ್ಲಾ ವಿಷಯಗಳಲ್ಲಿ ಈ ಒಂದು ಜನವರಿ ತಿಂಗಳಿನಲ್ಲಿ ಯಾವ ಯಾವ ಅಂಶಗಳನ್ನ ನಾವು ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ತಿಳಿಸಲಾಗಿದೆ. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ವಿಡಿಯೋದಲ್ಲಿ ನಾವು ಗಣಿತದಲ್ಲಿ ಜನವರಿ ತಿಂಗಳಿನಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾದಂತಹ ಕಲಿಕಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಇದೇ ರೀತಿ ಜನವರಿ ತಿಂಗಳಲ್ಲಿ ಉಳಿದಂತ ವಿಷಯಗಳಲ್ಲಿ ಇರುವಂತ ಯಾವ ಕಲಿಕಾಂಶಗಳನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋಂಥ ವಿಡಿಯೋ ಮುಂದೆ ಬರುತ್ತೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಇಂಥ ವಿಡಿಯೋಗಳು ಎಲ್ಲರಿಗೂ ಹೆಲ್ಪ್ ಆಗಲಿ. ಓಕೆ, ಇದು ವಿದ್ಯಾರ್ಥಿಗಳೇ ಗಣಿತಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ ಹಾಗೂ ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಳಿ. ಬನ್ನಿ ಇದನ್ನೀಗ ಪ್ರಾರಂಭಿಸೋಣ. ಸೊ ಫ್ರೆಂಡ್ಸ್, ನಾವೆಲ್ಲ ಸ್ಕ್ರೀನ್ ಮೇಲೆ ನೋಡಬಹುದು, ಜನವರಿ 2021 ಒಂದು ತಿಂಗಳಿನಲ್ಲಿ ಕಲಿಕೆಯನ್ನು ಪರಿಣಾಮಕಾರಿಯಾಗಿ ಮಾಡಲು ಕೈಗೊಳ್ಳಬೇಕಾದಂತಹ ಕ್ರಮಗಳ ಮಾರ್ಗಸೂಚಿ. ಸೊ ಇದೊಂದು ಗೈಡೆನ್ಸ್. ಸೊ ಇಲ್ಲಿ ಕೆಲವೊಂದು ಅಂಶಗಳನ್ನು ನೀಡಲಾಗಿದೆ. ಈ ಅಂಶಗಳು ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಂತ ಒಂದು ಅಂಶಗಳು. ಸೊ ಮೊದಲು ಇದನ್ನು ತಿಳಿದುಕೊಂಡು ನೆಕ್ಸ್ಟ್ ನಾವು ಗಣಿತದಲ್ಲಿ ಯಾವ ಕಲಿಕಾಂಶಗಳನ್ನು ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ವಿದ್ಯಾರ್ಥಿಗಳು ಸಮಯದ ಈ ಕಲಿಕಾ, ಸೊ DD ಚಂದನದಲ್ಲಿ ಕಂಟಿನ್ಯೂಸ್ ಆಗಿ ಎಲ್ಲಾ ವಿಷಯಗಳ ಒಂದು ಎಲ್ಲಾ ಅಧ್ಯಾಯಗಳ ವಿಡಿಯೋಗಳು ಈಗಾಗಲೇ ಬಂದಿದ್ದಾವೆ. ಸೊ ತಾವೆಲ್ಲ ಅವುಗಳನ್ನು ನೋಡಿರ್ಬಹುದು. ನೋಡಿಲ್ಲಪ್ಪ ಅಂತಂದ್ರೆ ಅವುಗಳ ಲಿಂಕ್ ಈಗಾಗಲೇ ಯೂಟ್ಯೂಬ್ ನಲ್ಲಿದೆ, ಅಲ್ಲಿ ಹೋಗಿ ತಾವು ನೋಡಿಕೊಂಡು ಇದನ್ನೆಲ್ಲ ತಿಳಿದುಕೋಬಹುದು. ಸೊ ಸಮಯದ ಈ ಕಲಿಕಾ ತರಗತಿಗಳಲ್ಲಿ 10ನೇ ತರಗತಿಯಲ್ಲಿ ಟಿವಿ ಪಾಠಗಳು ಬಂದ್ವಲ್ಲ, ಸೊ ಆ ಎಲ್ಲಾ ಟಿವಿ ಪಾಠಗಳಲ್ಲಿ ಕಲಿತಿರುವಂತಹ ಒಂದು ಅಂಶಗಳನ್ನ ಖಾತ್ರಿಪಡಿಸಿಕೊಳ್ಳಲಿಕ್ಕೆ ಇಲ್ಲಿ ಹಾಗೂ ಈ ಕಲಿಕಾ ಅಂತರಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದು ಜನವರಿಯ ಮೊದಲ ವಾರದ ಒಂದು ಕಾರ್ಯ. ಸೊ ಅದು ಹೇಗಿರುತ್ತೆ ನೆಕ್ಸ್ಟ್ ಅದನ್ನ ನೋಡ್ಕೊಳ್ಳೋಣ. ಇನ್ನು ಎರಡನೇ ವಾರದಲ್ಲಿ ಇಲಾಖೆ ಕಲಿಕೆಗಾಗಿ ಒದಗಿಸಲಾಗಿರುವಂತಹ ಪರ್ಯಾಯ ಶೈಕ್ಷಣಿಕ ಯೋಜನೆ, ಒಂದು ಸಪರೇಟ್ ಯೋಜನೆಯನ್ನು ಹಾಕಿಕೊಡಲಾಗಿದೆ. ಅದರಲ್ಲಿ ಸಪರೇಟ್ ಒಂದು ಪಾಠಗಳನ್ನು ಸಹ ನೀಡಲಾಗಿದೆ. ಆ ಒಂದು ಅಧ್ಯಾಯಗಳನ್ನು ಇಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕು. ಇದು ನೋಡಿ ಇಂಪಾರ್ಟೆಂಟ್ ಆದಂತ ಒಂದು ಪಾಯಿಂಟ್, ಜನವರಿ ತಿಂಗಳಿನಲ್ಲಿ ಇಲಾಖೆ ನಿಗದಿಪಡಿಸಿದ ಅಧ್ಯಾಯಗಳನ್ನೇ ಮಾಡುವುದು. ಸೊ ಇದು ಇಂಪಾರ್ಟೆಂಟ್, ಏಕೆಂದರೆ ಇದೇ ರೀತಿ ಮುಂದೆಯೂ ಸಹ ಅಧ್ಯಾಯಗಳ ಒಂದು ಲಿಸ್ಟ್ ಅನ್ನ ನೀಡಲಾಗುವುದು. ಅದಕ್ಕಾಗಿ ಇವೇ ಅಧ್ಯಾಯಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳೋದು ಒಳ್ಳೆಯದು. ಈ ಅಧ್ಯಾಯಗಳನ್ನ ಬಿಟ್ಟು ಬೇರೆ ಅಧ್ಯಾಯ ಕಂಪ್ಲೀಟ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಈ ಅಧ್ಯಾಯ ಕಂಪ್ಲೀಟ್ ಮಾಡ್ಕೊಳ್ಳೋದು, ಸೊ ಹಿಂದೆ ಹಿಂದೆ ಕನ್ಫ್ಯೂಷನ್ಸ್ ಆಗುವಂತ ಚಾನ್ಸಸ್ ಇದೆ. ಸೊ ಅದಕ್ಕಾಗಿ ಇಲ್ಲಿ ನಿಗದಿಪಡಿಸಿದಂತ ಅಧ್ಯಾಯವನ್ನು ಕಂಪ್ಲೀಟ್ ಮಾಡಿಕೊಳ್ಳೋದು ಒಳ್ಳೆಯದು. ಅಧ್ಯಾಯಗಳನ್ನ ಬಹಳ ಚೆನ್ನಾಗಿ ಚಟುವಟಿಕೆಗಳ ಮುಖಾಂತರ ನೀಡಲಾಗಿದೆ. ಪ್ರತಿಯೊಂದು ವಾರದ ಒಂದು ಚಟುವಟಿಕೆಗಳನ್ನು ಲಿಸ್ಟ್ ಮಾಡಿ ನೀಡಲಾಗಿದೆ. ಮುಂದೆ ನಾವು ಅವುಗಳನ್ನ ನೋಡ್ಕೊಳ್ಳೋಣ. ಸೊ ಅದಕ್ಕಾಗಿ ಈ ಅಧ್ಯಾಯಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಈ ಶಾಲೆಗೆ ಹಾಜರಾಗದಂತ ವಿದ್ಯಾರ್ಥಿಗಳು, ಸೊ ಇನ್ನು ಯಾರು ಶಾಲೆಗೆ ಬರ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳಿಗೆ ಈ ಒಂದು PDF ನಲ್ಲಿ ಒದಗಿಸಲಾದಂತಹ ಚಟುವಟಿಕೆಗಳನ್ನ ಅವುಗಳನ್ನ ಅವರುಗಳಿಗೆ ತಲುಪುವಂತೆ ಮಾಡಿ ಆ ಕಲಿಕಾ ಹಂತವನ್ನು ಗುರುತಿಸಿಕೊಂಡು ನೆಕ್ಸ್ಟ್ ಈ ಶಾಲೆಗೆ ಬರ್ತಾರಲ್ಲ ವಿದ್ಯಾರ್ಥಿಗಳು, ಅವರ ಜೊತೆಗೇನೆ ಅವರ ಕಲಿಕೆಯನ್ನು ಸಹ ಮುಂದುವರಿಯಬೇಕು. ಸೊ ಇದು ಫೋರ್ತ್ ಪಾಯಿಂಟ್. ಇನ್ನು ನೆಕ್ಸ್ಟ್, ಈಗಾಗಲೇ ಕೆಲವೊಬ್ಬರು ವಿದ್ಯಾರ್ಥಿಗಳು ಆ ಟಿವಿಯಲ್ಲಿ ಬರ್ತಾ ಇರುವಂತಹ ಪಾಠಗಳನ್ನಾಗ್ಲಿ ಅಥವಾ ಶಿಕ್ಷಕರು ಕಳಿಸತಿರುವಂತಹ ಒಂದು ವಿಡಿಯೋಗಳ ಮುಖಾಂತರ ಆಗಲಿ ಸೊ ಬಹಳಷ್ಟೊಂದು ಸಾಮರ್ಥ್ಯವನ್ನು ಪಡೆದಿದ್ರೆ ಅವುಗಳನ್ನ ಖಾತ್ರಿಪಡಿಸಲಿಕ್ಕೆ ಇಲ್ಲಿ ಚಟುವಟಿಕೆ ಒಂದು ಹಾಳೆಗಳನ್ನ ಇಲ್ಲಿ ನೀಡಲಾಗಿದೆ. ಅವುಗಳ ಮುಖಾಂತರ ಅವುಗಳನ್ನ ನಾವು ದೃಢಪಡಿಸಿಕೊಳ್ಳಬೇಕು. ಹಾಗೂ ಇದಕ್ಕೆ ಈ ಒಂದು ಸಂಪನ್ಮೂಲಗಳು ಅಂದ್ರೆ ಸಂವೇದದ ಒಂದು ಟಿವಿ ಪಾಠಗಳನ್ನು ಸಹ ಅವರಿಗೆ ಲಿಂಕ್ ಗಳನ್ನ ಕಳುಹಿಸಿ ಅವುಗಳನ್ನ ಮತ್ತಷ್ಟು ಬಲಪಡಿಸಿಕೊಳ್ಳಲಿಕ್ಕೆ ಇಲ್ಲಿ ತಿಳಿಸಲಾಗಿದೆ. ಸೊ ಅದಲ್ಲದೆ ಈ ಒಂದು PDF ನಲ್ಲಿ ಏನು ಇಲಾಖೆ ಒದಗಿಸಿದೆಯಲ್ಲ ಚಟುವಟಿಕೆ ಹಾಗೂ ಚಟುವಟಿಕೆ ಹಾಳೆಗಳು, ಇದು ಕೇವಲ ಮಾದರಿ. ಸೊ ಇಂಥ ನಿಮ್ಮದೇ ಆದಂತ ಬೇರೆ ಐಡಿಯಾಗಳಿದ್ರೆ ಅವುಗಳನ್ನು ಸಹ ಅಳವಡಿಸಿಕೊಳ್ಳಲಿಕ್ಕೆ ಇಲ್ಲಿ ತಿಳಿಸಲಾಗಿದೆ. ಸೊ ಇದರ ಜೊತೆ ಜೊತೆಯಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ರೂಪಣಾತ್ಮಕ ಮೌಲ್ಯಮಾಪನ ಕೈಗೊಂಡು ಅದರ ದಾಖಲೀಕರಣ ಸಹ ಮಾಡಿಕೊಳ್ಳಲು ಇಲ್ಲಿ ಹೇಳಲಾಗಿದೆ. ಸೊ ಇದು ಒಂದು ಇಂಟ್ರೊಡಕ್ಷನ್, ಏನ್ ಮಾಡ್ಬೇಕು ಅಂತ. ಸೊ ಇನ್ನು ನಾವು ಈ ಗಣಿತದಲ್ಲಿ ಯಾವ ಅಧ್ಯಾಯಗಳನ್ನ ತಿಳಿದುಕೋಬೇಕು ಈ ತಿಂಗಳು ಜನೇವರಿ ತಿಂಗಳಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಸೊ ಫ್ರೆಂಡ್ಸ್, ವಿಷಯ ಗಣಿತ ಜನೇವರಿ ಒಂದು ಮಾಹಿಯಲ್ಲಿ ಅಂದರೆ ತಿಂಗಳಿನಲ್ಲಿ ಕಲಿಕೆಗೆ ಅನುಕೂಲಿಸಬೇಕಾದಂತ ಅಧ್ಯಾಯಗಳು. ಒಂದು ಸಮಾಂತರ ಶ್ರೇಣಿಗಳು, ಅರ್ಥಮೆಟಿಕ್ ಪ್ರೋಗ್ರೆಷನ್. ನೆಕ್ಸ್ಟ್ ತ್ರಿಭುಜಗಳು, ಸೊ ಟ್ರಯಾಂಗಲ್ಸ್. ನೆಕ್ಸ್ಟ್ ಥರ್ಡ್ ಒಂದು ಟಾಪಿಕ್, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ. ಸೊ ಇದನ್ನು ಸಹ ಇಲ್ಲಿ ಕಂಪ್ಲೀಟ್ ಮಾಡಿಕೊಳ್ಳಲು ಹೇಳಲಾಗಿದೆ. ಸೊ ಮೊದಲನೇ ವಾರದಲ್ಲಿ ಅವರು 10th ನಲ್ಲಿ ಒಂದು ಟಿವಿಯಲ್ಲಿ ನೋಡಿ ತಿಳಿದಿರುವಂತಹ ಎಲ್ಲಾ ಬೇಸಿಕ್ಸ್ ಗಳನ್ನ ಕಂಪ್ಲೀಟ್ ಮಾಡಿಕೊಳ್ಳುವುದು. ಎರಡನೇ ವಾರದಲ್ಲಿ ಸಮಾಂತರ ಶ್ರೇಣಿಗಳನ್ನ ಕಂಪ್ಲೀಟ್ ಮಾಡಿಕೊಳ್ಳುವುದು. ಮೂರನೇ ವಾರದಲ್ಲಿ ತ್ರಿಭುಜಗಳನ್ನ ಕಂಪ್ಲೀಟ್ ಮಾಡಿಕೊಳ್ಳುವುದು. ನಾಲ್ಕನೇ ಒಂದು ವಾರದಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ. ಸೊ ಇದನ್ನು ಕಂಪ್ಲೀಟ್ ಮಾಡಿಕೊಳ್ಳಲು ಇಲ್ಲಿ ತಿಳಿಸಲಾಗಿದೆ. ಇನ್ನು ಇದನ್ನು ಕಂಪ್ಲೀಟ್ ಮಾಡಿಕೊಳ್ಳೋದು ಹೇಗೆ ಅಂತ ತಮಗೆ ಒಂದು ಡೌಟ್ ಬರ್ತಿರಬಹುದು. ಅದಕ್ಕೆ ಸಹ ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ, ಇಲ್ಲಿ ನೋಡಿ. ಸೊ ಈ ಪಾಠಗಳಿಗೆ ಪ್ರಸಾರವಾದಂತಹ ಒಂದು ದಿನಾಂಕಗಳ ಒಂದು ವಿಡಿಯೋಗಳ ಲಿಂಕ್ಗಳನ್ನು ಸಹ ಈ PDF ನಲ್ಲಿ ನೀಡಲಾಗಿದೆ. ಸೊ ಆ PDF ಗಳನ್ನ ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಆಗಿ ಅದು ಆ ವಿಡಿಯೋಗೆ ಕರೆದುಕೊಂಡು ಹೋಗಿ ಆ ವಿಡಿಯೋನ ವಿದ್ಯಾರ್ಥಿಗಳು ಕಂಪ್ಲೀಟ್ ಆಗಿ ನೋಡ್ಕೋಬಹುದು. ಅದರ ವಿಡಿಯೋ ಲಿಂಕ್ ಇಲ್ಲಿದೆ ನೋಡಿ. ಸೊ ತಾವಿಲ್ಲಿ ನೋಡಬಹುದು, ಜನೇವರಿ ತಿಂಗಳಲ್ಲಿ ಕಲಿಕೆಯನ್ನು ಅನುಕೂಲಿಸಲು ಸಮಯದ ಈ ಕಲಿಕಾ ಕಾರ್ಯಕ್ರಮದಲ್ಲಿ ವೀಕ್ಷಿಸಲಾದ ಅಧ್ಯಾಯಗಳಿಗೆ ಸಂಬಂಧಿಸಿದಂತಹ ಚಟುವಟಿಕೆ ಹಾಗೂ ಚಟುವಟಿಕೆ ಹಾಳೆಗಳು. ಫಾರ್ ಎಕ್ಸಾಂಪಲ್, ಸ್ಟ್ಯಾಂಡರ್ಡ್ 10th ಗಣಿತ ವಿಷಯ ಒಂದು ಪ್ರಸಾರವಾದಂತಹ ದಿನಾಂಕಗಳು 17/8/2020ರಿಂದ ಸಮಾಂತರ ಶ್ರೇಣಿಗಳು ಪ್ರಾರಂಭ ಆಗಿವೆ. ಸೊ ಆಗಸ್ಟ್ 17, 18, 19, 24, 25. ಜಸ್ಟ್ ಈ ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ತಮಗೆ ಆ ಒಂದು ವಿಡಿಯೋ ದೊರೆಯುವುದು. ಅಂದ್ರೆ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ದೊರೆಯುವುದು. ಅದನ್ನು ಕಂಪ್ಲೀಟ್ ಆಗಿ ನೋಡಿ ಆ ಒಂದು ಐಡಿಯಾವನ್ನ ಕ್ಲಿಯರ್ ಮಾಡ್ಕೋಬಹುದು. ಇನ್ನು ತಾವು ಈ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಬೇಡಿ, ಇದರ ಒಂದು PDF ನ ಲಿಂಕ್ ಅನ್ನ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ PDF ನ ಡೌನ್ಲೋಡ್ ಮಾಡಿಕೊಂಡು ಆ PDF ನ ಓಪನ್ ಮಾಡಿ ನೆಕ್ಸ್ಟ್ ಈ ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ತಮಗೆ ಸಮಾಂತರ ಶ್ರೇಣಿ ಒಂದು ವಿಡಿಯೋ ಓಪನ್ ಆಗುವುದು. ಸೊ ಅದು ಈ ಸಮಯದಲ್ಲಿ ಬಂದಂತ ಒಂದು ಸಮಾಂತರ ಶ್ರೇಣಿಯ ವಿಡಿಯೋ ತಿಳಿತಲ್ಲ ಫ್ರೆಂಡ್ಸ್. ಸೊ ಈ PDF link ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ. ಈಗಲೇ ಡೌನ್ಲೋಡ್ ಮಾಡ್ಕೋಬೇಡಿ, ಕಂಪ್ಲೀಟ್ ಆಗಿ ಮೊದಲಿಗೆ ವಿಡಿಯೋನ ನೋಡಿ ನಂತರ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ನೆಕ್ಸ್ಟ್, ಸೊ ತಾವೆಲ್ಲ ಸ್ಕ್ರೀನ್ ಮೇಲೆ ನೋಡಬಹುದು ಚಟುವಟಿಕೆ ಹಾಳೆ 1. ಸೊ ಇಂತಹದೇ ಚಟುವಟಿಕೆ ಹಾಳೆಗಳನ್ನು ಇಲ್ಲಿ ನೀಡಲಾಗಿದೆ ಗಣಿತಕ್ಕೆ ಸಂಬಂಧಪಟ್ಟಂತೆ. ಸೊ ಇದು ಸಮಾಂತರ ಶ್ರೇಣಿಗಳಿಗೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ಹಾಳೆ. ಸೊ ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಬಿಟ್ರೆ ವಿದ್ಯಾರ್ಥಿಗಳು ವಿಡಿಯೋನ ನೋಡಿ, ಅಂದ್ರೆ ಟಿವಿ ಪಾಠವನ್ನು ನೋಡಿ ಹಾಗೂ ಟೀಚರ್ಸ್ ಕ್ಲಾಸ್ ನಲ್ಲಿ ಕೊಡುವಂತ ಒಂದು ಬೇಸಿಕ್ ನಾಲೆಜ್ ಅನ್ನು ತೆಗೆದುಕೊಂಡು ಈ ಒಂದು ಅಭ್ಯಾಸವನ್ನು ಕಂಪ್ಲೀಟ್ ಮಾಡ್ಕೊಂಡ್ ಬಿಟ್ರೆ ಅವರಿಗೆ ಸಮಾಂತರ ಶ್ರೇಣಿಯ ಒಂದು ಕಾನ್ಸೆಪ್ಟ್, ಒಂದು ಐಡಿಯಾ, ಒಂದು ಬೇಸಿಕ್ ನಾಲೆಜ್ 100% ದೊರೆಯುವುದು. ಸೊ ಇದೇ ರೀತಿ ಚಟುವಟಿಕೆ ಹಾಳೆಗಳು ಮುಂದೆಯೂ ಸಹ ಇವೆ. ಸೊ ಇದು ಚಟುವಟಿಕೆ ಹಾಳೆ 2. ಸೊ ಒಂದು ಬೇಸಿಕ್ ನಾಲೆಜ್ ಅನ್ನು ಪಡೆಕೊಂಡ್ಮೇಲೆ ಚಟುವಟಿಕೆ ಹಾಳೆ 2 ಬಳಸಿಕೊಂಡು ಇಲ್ಲಿ ಇರುವಂತ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯುವ ಮೂಲಕ ಸಮಾಂತರ ಶ್ರೇಣಿ ಒಂದು ಐಡಿಯಾವನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಸೊ ಇದು ಎರಡನೇ ವಾರ ನೆನಪಿರಲಿ, ಇದು ಜನವರಿಯ ಎರಡನೇ ವಾರ. ಮೊದಲನೇ ವಾರದಲ್ಲಿ ಬೇಸಿಕ್ ಅನ್ನ ಕಂಪ್ಲೀಟ್ ಮಾಡಿಕೊಳ್ಳುವುದು. ಸೊ ಎರಡನೇ ವಾರದಲ್ಲಿ ಈ ಸಮಾಂತರ ಶ್ರೇಣಿಯ ಟಾಪಿಕ್ ಅನ್ನ ಡೈಲಿ ಡೈಲಿ ಒಂದೊಂದೇ ಭಾಗವಾಗಿ ಇದನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗುವುದು. ಸೊ ಪ್ರತಿದಿನ ಒಂದು ವಿಡಿಯೋನ ನೋಡಿ ಅಥವಾ ಸಾಧ್ಯವಾದರೆ ಎಲ್ಲಾ ವಿಡಿಯೋವನ್ನ ನೋಡಿ, ಅಂದ್ರೆ ಈ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಂತ DD channel ದಲ್ಲಿ ಬಂದಂತ ಈ ಸಮಯದ ಕ್ಲಾಸ್ನ ಎಲ್ಲಾ ವಿಡಿಯೋವನ್ನ ನೋಡಿ ಈ ಒಂದು ಐಡಿಯಾಗಳನ್ನ ವಿದ್ಯಾರ್ಥಿಗಳು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಇನ್ನು ಮೂರನೇ ವಾರ. ಸೊ ಮೂರನೇ ವಾರದಲ್ಲಿ ತ್ರಿಭುಜಗಳು ಅನ್ನುವಂತ ಒಂದು ಅಧ್ಯಾಯವನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಅದಕ್ಕೂ ಸಹ ಯೂಟ್ಯೂಬ್ ನಲ್ಲಿ ಪ್ರಸಾರವಾದಂತಹ ಹಾಗೂ DD channel ನಲ್ಲಿ ಪ್ರಸಾರವಾದಂತಹ ಈ ಒಂದು ಪಾಠಗಳ ಲಿಂಕ್ ಅನ್ನ ಇಲ್ಲಿ ನೀಡಲಾಗಿದೆ. ಸೊ ತಾವು ನೋಡಬಹುದು, August 26, August 31, next September 1, 2, 7, 8, 9 ಹಾಗೂ 14. ಜಸ್ಟ್ ಈ ಡೇಟ್ಗಳನ್ನ ಕ್ಲಿಕ್ ಮಾಡಿ ತ್ರಿಭುಜಕ್ಕೆ ಸಂಬಂಧಪಟ್ಟಂತ ಆ ಒಂದು ಕಾನ್ಸೆಪ್ಟ್ ನ ಐಡಿಯಾ ತಮಗೆ ಕ್ಲಿಯರ್ ಆಗೋದು. ಸೊ ಇಲ್ಲಿ ಒಟ್ಟಾರೆಯಾಗಿ 8 ಪಾಠಗಳು ಅಂದ್ರೆ 8 ವಿಡಿಯೋಗಳು ತಮಗೆ ದೊರೆಯು ಕಂಪ್ಲೀಟ್ ಒಂದು ತ್ರಿಭುಜದ ಐಡಿಯಾ ಇಲ್ಲಿ ತಮಗೆ ಬರುವುದು. ಅದನ್ನ ನೋಡಿದ ಮೇಲೆ ಇಲ್ಲಿರುವಂತಹ ಈ ಚಟುವಟಿಕೆಗಳನ್ನ ತಾವು ಕಂಪ್ಲೀಟ್ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ. ಅದೇ ರೀತಿ ಇದೆ ಚಟುವಟಿಕೆ ಹಾಳೆ 2 ತ್ರಿಭುಜಗಳಿಗೆ ಸಂಬಂಧಪಟ್ಟಂತೆ. ಸೊ ಚಟುವಟಿಕೆ ಹಾಳೆ 1 ಕಂಪ್ಲೀಟ್ ಮಾಡ್ಕೊಂಡ್ಮೇಲೆ ಈ ಚಟುವಟಿಕೆ ಹಾಳೆ 2 ಇಲ್ಲಿ ಕೊಟ್ಟಂತ ಪ್ರಶ್ನೆ ಈ ಒಂದು ಈ ಚಿತ್ರದ ಮೂಲಕ ತಾವು ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬಹುದು.
ನೆಕ್ಸ್ಟ್ ಬಂದ್ಬಿಟ್ಟು ನಾಲ್ಕನೇ ವಾರ. ಸೊ ಜನವರಿಯ ನಾಲ್ಕನೇ ವಾರದಲ್ಲಿ ತೆಗೆದುಕೊಳ್ಬೇಕಾದಂತ ಒಂದು ಅಧ್ಯಾಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ. ಸೊ ತಾವು ಈ ಒಂದು ವಿಡಿಯೋನ ನೋಡಿ ಸ್ವಲ್ಪ ಗಮನಿಸಬಹುದು. ಇಲ್ಲಿ ಟೀಚರ್ಸ್ಗೆ ಹಾಗೂ ವಿದ್ಯಾರ್ಥಿಗಳ ಒಂದು ಕಂಟಿನ್ಯೂಸ್ ಆದಂತ ವರ್ಕ್ ಇದೆ. ಯಾಕಂದ್ರೆ ಹೆಚ್ಚು ಕಡಿಮೆ 8-9 ತಿಂಗಳು ರೆಸ್ಟ್ ಆಯ್ತು. ಸೊ ಇನ್ ಮುಂದೆ ಕಂಟಿನ್ಯೂಸ್ ವರ್ಕ್. ಸೊ ಇಂದು ಕಂಟಿನ್ಯೂಸ್ ವರ್ಕ್ ಮಾಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳು ಸಹ ಹೊಸ ಹೊಸ ವಿಷಯ ಹಾಗೂ ಈ ಒಂದು ಐಡಿಯಾವನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಒಳ್ಳೆಯದಾಗೋದು. ಅದಲ್ಲದೆ ಟೀಚರ್ಸ್ಗೂ ಸಹ ಈ ಒಂದು ಯೂನಿಟ್ಗಳನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಇದು ಸಹಾಯ ಆಗುವುದು. ಸೊ ಎರಡು ಚರಾಕ್ಷರಗಳು ರೇಖಾತ್ಮಕ ಸಮೀಕರಣ ಜೋಡಿಯ ಈ ವಿಡಿಯೋಗಳು ಬಂದ್ಬಿಟ್ಟು ಇದು ಸೆಪ್ಟೆಂಬರ್ 16, ಸೆಪ್ಟೆಂಬರ್ 21, ಸೆಪ್ಟೆಂಬರ್ 22 ಹಾಗೂ ಸೆಪ್ಟೆಂಬರ್ 23ರಂದು ಇವು ವಿಡಿಯೋಗಳು ಈಗಾಗಲೇ ಯೂಟ್ಯೂಬ್ ನಲ್ಲಿ ಇವೆ. ಸೊ ಜಸ್ಟ್ ಡೇಟ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಅಧ್ಯಾಯದ ವಿಡಿಯೋಗಳು ತಮಗೆ ಪ್ಲೇ ಆಗು. ಸೊ ತುಂಬಾ ಸಿಂಪಲ್ ಆದಂತ ಒಂದು ಅಧ್ಯಾಯ, ಜಸ್ಟ್ ಒಂದೊಂದೇ ಒಂದು ಡಿಫರೆಂಟ್ ಆದಂತ ಮೆಥಡ್, ಒಂದು ಬೇರೆ ಬೇರೆ ವಿಧಾನಗಳು ಇಲ್ಲಿವೆ. ಸೊ ಆ ವಿಧಾನಗಳನ್ನು ತಿಳ್ಕೊಂಡ್ಬಿಟ್ರೆ ಈ ಒಂದು ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳನ್ನ ಈಸಿಯಾಗಿ ಬಿಡಿಸ್ಕೋಬಹುದು. ಇಲ್ಲಿ ನಕ್ಷೆ ಸಹ ಇದೆ. ಸೊ ಅದಕ್ಕಾಗಿ ಚೆನ್ನಾಗಿ ತಿಳ್ಕೊಂಡ್ಬಿಡಿ ಈ ಒಂದು ಅಧ್ಯಾಯವನ್ನ. ಯಾಕಂದ್ರೆ ಈ ಗ್ರಾಫ್ 100% ಎಕ್ಸಾಮ್ ಅಲ್ಲಿ ಬಂದೇ ಬರುವುದು. ಸೊ ಗ್ರಾಫ್ ಅನ್ನ ಈ ಒಂದು ಎರಡು ಸಮೀಕರಣಗಳನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಬಿಡಿಸ್ಕೋಬೇಕು ಅನ್ನೋದನ್ನ ಇಲ್ಲಿ ವಿಡಿಯೋಗಳಲ್ಲಿ ಸಹ ತಿಳಿಸಲಾಗಿದೆ. ನಿಮ್ಮ ಟೀಚರ್ ಸಹ ಇಲ್ಲಿ ಹೆಲ್ಪ್ ಮಾಡಿ ಮಾಡುವರು. ಸೊ ಅದರ ಒಂದು ಕಂಪ್ಲೀಟ್ ಒಂದು ಬೆನಿಫಿಟ್ ಅನ್ನ ತಾವು ತೆಗೆದುಕೋಬೇಕು. ಸೊ ಇದು ಫ್ರೆಂಡ್ಸ್ ಜನವರಿಯಲ್ಲಿ 10th standard ನ ಗಣಿತದಲ್ಲಿ ಯಾವ ಯಾವ ಅಧ್ಯಾಯಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನುವಂಥದ್ದು ವಿಡಿಯೋ. ಸೊ ಈ ಒಂದು ಅಧ್ಯಾಯಗಳನ್ನೇ ಶಾಲೆಯಲ್ಲಿ ಕಂಪ್ಲೀಟ್ ಮಾಡುವರು. ಸೊ ವಿದ್ಯಾರ್ಥಿಗಳು ಮನೆಯಲ್ಲಿ ಕೂತ್ಕೊಂಡು ಈ ಒಂದು ವಿಡಿಯೋ ನೋಡ್ಕೊಂಡ್ಬಿಟ್ರೆ ಒಳ್ಳೆಯದು. ಸೊ ಇದರ ಒಂದು PDF ನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಈ ಒಂದು ಎಲ್ಲಾ ವಿಡಿಯೋನ ನೋಡಿ ಈ ಎಲ್ಲ ಐಡಿಯಾಗಳನ್ನ ಕಂಪ್ಲೀಟ್ ಮಾಡ್ಕೊಂಡು ತಮ್ಮ ಒಂದು ಬೆಸ್ಟ್ ರಿಸಲ್ಟ್ ಆಗೋ ಹಾಗೆ ತಾವು ಪ್ರಯತ್ನ ಪಡಬೇಕು. ಸೊ ಇದೇ ರೀತಿ ಮುಂದೆ ಉಳಿದ ವಿಷಯಗಳ ಒಂದು ವಿಡಿಯೋಗಳು ಬರ್ತಾ ಇವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಶೇರ್ ಮಾಡಿ. ಓಕೆ, ಮತ್ತೆ ಭೇಟಿಯಾಗೋಣ ವಿದ್ಯಾರ್ಥಿಗಳೇ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.